ನಮು ನಮು ಯಾಕರು ನಮು O N one O N one O N one T W O two T W O two. ಯಾರು ಇದೆಲ್ಲ ಹೇಳ್ತಾರದು ನಿಂಕ? ಮೇಸರು ಹೇಳ್ತಾರಲ್ಲ, ಅದನ್ನ ಕೇಳ್ಕೊಂಡು ಹೇಳ್ತಾನಿರೋದು ನಾನು. ನಂಗೂ ಹೇಳ್ತಾರ ಮೇಸರು, ನಾನು ಮಾತಾಡ್ತೀನಿ. ಹ್ಮ್ ಇಲ್ಲಿ ಇದೆಯೇನೋ ನೀನು? ಏ, ಯಾಕೆ, ಏನಾತೆ ಅಂದಾತ ಇದ್ಯಾ? ಏ ಮುತ್ತಲೆ ಬಾಯಿಲೆ, ಇನ್ನು ಮೇಲೆ ನೀನ್ ನನ್ ಜೊತೆಗೆ ಮಾತಾ ಬರ ನೀನು. ಮಾತಾ ಕೂದಲೆ ಮಾತಾ ಕೂದಲೆ ಗುಂಡಿ ಮಾತಾಕುದು ಶು ಅದೇ ಇಲ್ಲ ಅವನ ಬಾಯಿ ಇವನ. ಏನ್ ನಿಮ್ಮ ಅದ್ದಿಗೆ ಕೊಮ್ಮುಲುತ್ತವ? ಓ ಎಲ್ಲೇ ಓ ಎತ್ತಿತ ಮುಚ್ಚಂತ. ಲೇ, ನಮ್ಮ ಅದ್ದಿ ಬತ್ತಾವಳೆ, ಕರ್ಕೊಂಡ್ ಬರ್ತಾ ಇದೀನಿ ನಾನು.
ಲೇ, ಏನ ನಿಮ್ಮ ಅಜ್ಜಿ ಕೊಂಬುಗಳು ಗಿಂಬುಗಳು ಹುಟ್ಟಾವ ಅಂತ ಹೇಳ್ತಂತೆ? ಯಾಕೋ ಬೇಕೇನ ಏಟುಗಳಿಂಕ?
ನಾನು ಏನು ಹೇಳಿಲ್ಲ ಅದ್ದಿ, ಅವಳ ಬಡಿದ್ ನನ್ನ ಪಚ್ಚು. ನೋಡಜ್ಜಿ, ಅವಳು ನನ್ನ ಪೆನ್ನು, ನನ್ನ ಪೆನ್ನಿನ ಅವಳು ಪೆನ್ನು ಮಾಡ್ಕೊಂಡವನ ಅವನು.
ಇನ್ನೊಂದ್ಸತಿ ಅವಳ ನಿನ್ ಜೊತೆಗೆ ಆಟಕ್ಕೆ ಸೇರ್ಸ್ಕೊಂಬೇಡ, ಒಂದು ಬಿಟ್ಟು ಕಳ್ಸಿ ಹೇಳ್ತೀನಿ. ಏನ ಮಾತುಗಳು ಜಾಸ್ತಿ ಆಗುವಂತೆ? ಯಾಕ ಇಟ್ಟು ಜಾಸ್ತಿ ಆಯ್ತೇನೋ? ಹಾ, ಒಂದೆರಡು ದಿವಸ ಹೊಟ್ಟೆ ಸೀಸಿದ್ರೆ ಅವಾಗ ಬುದ್ಧಿ ಬರ್ತದ ನಿಂಕ.
ಅದೇ ಇವನಿಗೆ ಊಟ ಹಾಕಾರ ನೀನು, ಊಟ ಹಾಕ್ಯಾರಂದೆ ಹಾಕಾರ ಇವನಿಗ. ಹಾ, ಬಿತ್ತು ತಾಳಿ ಅಂದ ಇವನು. ಎಂದ ಬೈತಾನ ಅಜ್ಜಿ ನನ್ನನ್ನ ಇವನು.
ಲೇ, ನನ್ನ ಮೊಮ್ಮಗಳಂದ್ರೆ ಏನ ಅನ್ಕೊಂಡಿದ್ಯಾ ನೀನಿನ್ನ? ಕೂಲಿ ಮಾಡ್ಕೊಂಡು ತಿರ್ಕೊಂತೀನ ನನ್ನ ಮಗನು ನೀನು. ನೀನು ನನ್ನ ಮೊಮ್ಮಗಳನ್ನ ಬೈತೀಯನಾ?
ಏ ವಾ ಅಮ್ಮ, ನಾನೇನ ಬಡಿಲ್ಲ ಅಮ್ಮನ್ನ, ಅವಳ ಬೈರೋದು ನನ್ನನ್ನ. ನೋದ ನೋದ, ಎಂತ ಮಾತಲು ಮಾತಾಡ್ತಾನ ಅವನು. ಅವಳು ಇವಳು ಅಂತ ಏನು? ಈ ಬತ್ತಿ ಬಂಗಾಳಮ್ಮನ ಮೊಮ್ಮಗಳನ್ನ ಅವಳು ಇವಳು ಅಂತ ಮಾತಾಡ್ತೀಯನ ನೀನು? ಏ ವಾ ಎಲೆ, ನಿನ್ನಂತರ ಬತ್ತಾಗಲ್ನ ಎತ್ತು ಜನ ನೋಡಿಲ್ಲ ನಾನು. ನೀನು ಓ ಎಲೆ, ಓ ನೀನು. ಅದು ನಮ್ಮ ಅತ್ತಿ ಮುಂದೆಲ್ಲ ಹಿಂದೆಲ್ಲ ಮಾತಾಡ್ತೀಯ ನೀನು. ಅತ್ತಿ, ಏನತ್ತಿ ಇದು?
ಯಾಕೋ ಯಾಕ ಬಿಡ್ಬೇಕಾ ಏಟುಗಳು? ಬಿಡ್ಬೇಕಾದ್ರೆ ಹೇಳು, ತೆಗೆದು ಕಾಪಾಡಕ್ಕೆ ಪಟ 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 ಅಂತ ಬಡಿತೀನಿ. ಇದೇ ಲಾಸ್ಟ್. ಇನ್ನೊಂದ್ಸತಿ ಏನಾನ ಅವಳ ಸುದ್ದಿಗೆ ಬಂದಿದೆ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ. ಲೇ ಗುಂಡೆ, ನಡಿಯ ನಡಿಯ ಇಲ್ಲಿಂದ.
ಮಾವ ಅಮ್ಮ, ನೀನ ಬಾಯ್ ಚಂದ ಓ.
ಮೂರ್ ದಿವಸ ಹೊಟ್ಟೆ ಸೀದಿದ್ರೆ ನಿಂಕ ನಿಮ್ಮ ಅಮ್ಮನ್ಕ ಆವಾಗ ಗೊತ್ತಾದತ್ತೆ.
ನಾನು ತಪ್ಪು ಮಾಡಿರೋದು, ನಮ್ಮಮ್ಮನ ಎಲ್ಲ ತಪ್ಪು ಮಾಡಿರೋದು. ನಮ್ಮಮ್ಮ ಅಂಕ ಊಟ ಕೊರು, ನಂಕ ಊಟ ಬೇಡ.
ಇಬ್ಬರಿಗೂ ಕೊಡಲ್ಲ ಊಟ, ಇಬ್ಬರಿಗೂ ಕೊಡಲ್ಲ ಊಟ. ನಾನು ಮೊಮ್ಮಗಳ ಹತ್ರ ಬಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳೋವರೆಗೂ ನಿಂಗೂ ಕೊಡಲ್ಲ ಊಟ, ನಿಮ್ಮ ಅಮ್ಮನ್ಗೂ ಕೊಡಲ್ಲ. ಉಪವಾಸ ಬಿದ್ದಿರ್ಬೇಕು.
ಉಪವಾಸನ ಬಿದ್ದಿಡಕು.
ನನ್ನ ಮೊಮ್ಮಗಳ ಹತ್ರ ತಪ್ಪಾಯ್ತು ಅಂತ ಕೇಳ್ಬೇಕು ನೀನು. ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ ಅಂತ ಕೇಳ್ಬೇಕು.
ಕೇವಲ ನಾಮನ ನೀನು ಕೇವಲ ಅವಳನ್ನ. ಅವಳ್ಕ ದುಡುವಂಕಡ ದತ್ತೆ ಅವಳ್ಕ. ಹ್ಮ್ ಎಲ್ಲರಿಗೂ ಒರಿತಾಳ ಅವಳು. ನೌರಿ ನೌರಿ ಅಂತ ಹೇಳ್ತಾಳ ಅವಳು. ಲೌರಿ ಅಂತ ಆತಾಳೆ. ಓಹ್, ನೌರಿ ಅಂತ ಇವಳು ನೌರಿ. ಏಯ್, ಮಾತಾಬರ ನೀನ, ಮಾತಾಬರಲೇ, ಬೀತವೆ ಏತಳೆ ನಿಂಕ. ಏ, ಮಾತಾಡಲ್ಲ. ಓ ಎಲ್ಲೇ ಓ ನೀನು ನಿನ್ನ ಒಂದ್ ವಾ. ನೋಡಾಜಿ ಗುಂಡಿ ಹೆಂಗ ಮಾತಾಡ್ತಾಳೆ.
ಲೈ, ನಡಿಯ ಇಲ್ಲಿಂದ, ನಡಿಯ ಇಲ್ಲಿಂದ.
ಮಾ, ನನ್ನ ನಾಮನ ಹತ್ರ ಬನ್ನಿ ಅಲ್ಲಿ ತನಕ ಬನ್ನಿ ನೀನು ಆಮ ನೀನು.
ಬಿದ್ದಿರು, ಆಮೇಲೆ ಹೇಳ್ತೀನಿ ಕನ್ನಡ. ನನ್ನ ಮೊಮ್ಮಗಳ ಹತ್ರ ಬಂದು ನೀನು ಅದು ತಪ್ಪಾಯ್ತು ಅಂತ ಕೇಳೋವರೆಗೂ ನಿನಗೂ ನಿಮ್ಮ ಅಮ್ಮನ್ಗೂ ಊಟ ಹಾಕಲ್ಲ. ಅದೆಷ್ಟು ದಿನನ ಆಗಲಿ ಬಿಡು. ಏ ನಡಿಯೇ.
ನೋಡಲ್ಲೇ ನಾವು, ನೀನು ಬನ್ನಿ ನನ್ನ ಕಾಲು ಬಿಟ್ಟಿ ತಪ್ಪಾಯ್ತು ಅಂತ ತೇಳಕು, ಇಲ್ಲ ಅಂದ್ರೆ ನಿಂಕ ಊಟ ಹಾಕಲ್ಲ ನಾನು. ಏ ಓಯಲ್ಲೇ ಓಯ್, ನಾನು ಯಾವ ತಾಳಕ ಬನ್ನಿ ನಿನ್ನ ತಪ್ಪಾಯ್ತು ಅಂತ ತಿಳ್ಕೊಬೇಕು? ಲೇ, ಏನೇ ಅನ್ಕೊಂತೀಯ ನಾವು ಅಂತಂದ್ರೆ? ಏನೇ ಅನ್ಕೊಂಡಿದ್ಯಾ? ನಿನ್ನ ಊಟ ಯಾವ ಬೇಕು? ಓಯಲ್ಲೇ, ಹೌದೇನೋ? ಹೌದೇ ಹೌದು, ನಮಗೆ ಹೆಂಗೆ ಊಟ ಮಾಡಬೇಕು ಅಂತ ಗೊತ್ತು. ಲೇ, ಅಡ್ಗೆ ಮನೆ ಬೀಗ ಹಚ್ತೀನೋ ನಮ್ಮ ಅಜ್ಜಿ ಕೈಲಿ, ಅಡ್ಗೆ ಮನೆ ಬೀಗ ಬೀಗ ಹಚ್ತೀನಿ, ನೋಡ್ತಾ ಇರೋ. ನಿಂಕ ಒಂದೇ ಒಂದು ತುತ್ತು ಅನ್ನ ಬಿತ್ತಲ್ಲ. ಲೇ, ಬೀಗ ಹಾಕಿಟ್ಟು ನಿಮ್ಮ ಅಜ್ಜಿ ಕೈಲಿ ತುತ್ತಿ ಬೀಗ ನುಂಡತಯ್ಯ ಬಿಡೋಗೆ. ಯಾವ ಬಿಡೋಗು ನೀನು? ಇವಳ್ಕ ತಪ್ಪಾಯ್ತು ಅಂತ ನಾನ್ ಕೇಳಕಂತೆ. ಓಯಲ್ಲೇ ಓಯ, ನಿನಗೆ ಹಚ್ಚಿದ್ರೆ ನನಗೆ ಹಚ್ಚಿಲ್ಲ. ಓಯ ನೀನು ಇಲ್ಲಿಂದ. ನನಕ ಬತ್ತಡ ತೋಪಕ ನಿನ್ನ ಒರಿದು ತಾಯ್ತಬೇಕು ಅಂತ ಅಷ್ಟು ತೋಪ ಬರ್ತದೆ. ಲೇ ಓಯ ನೀನ, ಓಯ ಇಲ್ಲಿಂದ. ಏ ಎಲ್ಗಲ್ಲ ನೀನ? ಏನು ನಮ್ಮನ್ನ? ಏ ಯಾಕೆ ನಮ್ಮನ್ನ ಒರಿತಾ ಇರೋದ್ ನೀನು? ಏ ಯಾಕೆ ಯಾಕೆ ನನ್ನ ಒರಿತಾ ಇರೋದ? ಲೇ, ನಾನು ಎಲ್ಲಿ ಹೋದಳ? ನೀನು ಏನು ಓದಿ ಉದ್ದಾರ ಆತಿ ಅಂತ ನಾನು ಇಲ್ಲೇ ಇಕ್ಕೊಂಡು ನೋಚಿನಿ ನೋಚಿನಿ ನೋಡ್ತಾ ಇರ್ತೀನಿ. ಲೇ, ನಿಂತ ನಾಚಿದೆ ಮಾನ ಮರ್ಯಾದೆ ಏನು ಇಲ್ಲ ನಿಂತ. ನರಿಯ ಇಲ್ಲಿಂದ. ನೋಡ್ತಾ ಇರೋದೆ ನಾನು. ಓದಿ ಚೆನ್ನಾಗಿ ಓದಿ ಒಳ್ಳೆ ಕೆತ್ತಕ ತೇಳ್ಕಣೆ ತೇಳ್ತೀನಿ. ನಮ್ಮ ಅಮ್ಮನ್ನ ನಾನು ಚೆನ್ನಾಗಿ ನೋಡ್ಕನೆ ನೋಡ್ಕೊಂತೀನಿ. ನೀನ್ ಅದನ್ನೆಲ್ಲ ತೇಳ್ಬೇಕಾಗಿಲ್ಲ ನನ್ನ ಹತ್ರ. ಎಲ್ಲೂ ಓದಲ್ಲ, ನಾನು ಇಲ್ಲೇ ಇರ್ತೀನಿ, ನೋಡ್ತೀನಿ. ಲೇ ಬಾರ ಇಲ್ಲಿ. ತೊತ್ತಿರೋದನ್ನ ಇಟ್ಕೊಣ ಅಬ್ಬರ ಅಂತ ಇಲ್ಲ ನಂಕ ವಾಪಸ್ ತೊತ್ತಿಡಕು. ಏನ ತೊತ್ತಿಡೋದು? ಇದು ವಾಪಸ್ ತೊತ್ತಿದೀನಿ, ಮನೆಕ ಹೋಗು. ಓ ನಾಮ ಅನ್ನ ಚುಪಡು ಚುಪಡು, ನಾಮ ಅನ್ನ ಚುಪಡು ಚುಪಡು. ನಾಮು ನನ್ನತ್ತೆ ಹೊರತೇನೆ ನೀನು? ನನ್ನತ್ತೆ ಹೊರತೇನೋ? ನನ್ನ ಜೀವ ಇಡೋ ಒಡ್ಕೊ ನಿನ್ನನ್ನ ನಾನು ದ್ವೇಷ ಮಾಡ್ತಾನೆ ಇರ್ತೀನಿ. ನಾನು ಅಚ್ಚನೆ ನನ್ನ ಜೀವ ಇಡೋವರೆಗೂ ನಿನ್ನ ಮೇಲೆ ದ್ವೇಷ ಮಾಡ್ತಾನೆ ಇರ್ತೀನಿ. ಓ ಇಲ್ಲಿಂದ. ನನ್ನೇ ನೀನೊಂದ್ಸಲಿ ಮಾತಾಚಿಗೆ ಅಂದ್ರೆ ಒದ್ದಿ ಬಿಸಾಬಿಡ್ತೀನಿ. ಥು, ಥು. ಓ ಇಲ್ಲಿಂದ. ನಾಮ ಅನ್ನ ಚುಪಡು ಚುಪಡು. ಏಯ್ ಏ ಓಯ್ ಲೇ ಓಯ್, ಏನು ಮಾಡಕ್ಕಾಗಲ್ಲ ನನ್ನನ್ನ. ಓಯ್ ನೀನು. ಊಟ ತಾನೆ ಕೊರ ಬೇರೆ ಓರೆ, ನಮ್ಗೆ ಗೊತ್ತು ನಾವು ಹೆಂಗೆ ಊಟ ತಿನ್ನಬೇಕು, ನಾನು ನಮ್ಮ ಅಮ್ಮನು ಅಂತ. ಓಯ್ ನೀನು ಇಲ್ಲಿಂದಲೇ. ನಿನ್ನಂತೂ ತುಂಬಾನೇ ಬಿಡಲ್ಲ. ಓಯ್ ಅಂದ್ರೆ ತಿರ್ಗಾ ಮಾತಾಡ್ತೀಯ ನೀನು? ಹಾ? ಏ ಅವಳು ಉತ್ತಾಳ, ಅವಳು ಉತ್ತಿ ಬಿಟ್ಟದೆ ಅವಳಕ, ಅದಕ್ಕೆ ಹಂಗ ಆತಾವಳೆ. ಹ್ಞೂ ಅದೇ ಅದೇ ಉತ್ತಿ ಬಿಟ್ಟದೆ.
ಅವಳಕ ಉತ್ತಿ ಅವಳ ಒತ್ತಾಬುತ್ತಲ್ಲ ಅಮ್ಮನ ಒತ್ತಾಬುತ್ತಲ ಓಡೆ ಒತ್ತಲ್ಲ ಬ್ರೋ ನಿನ್ಗೆ ಬಾ ಒನ್ನಿ ಅಲ್ಲಿ ಯಾಕೋ ಚಿನ್ನನ.
ನಿಮ್ಮ ಯಜಮಾನ ಒಬ್ಬಟ್ಟಿಗೂ ಕೊಡು ಅಂತ ಅವನಲ್ಲ ಯಮ್ಮನ್ಕ. ಅಯ್ಯ, ಅಮ್ಮನ್ ನಡ್ಕೊಂಡು ಹೋಗೋದು ಏನು ಬಸ್ ಹೋಗೋತಳ ಇಲ್ಲಿರೋ ಊರ್ಕ? ಅಲ್ಲಿ ಪ್ರೀತ ಮಶಾನಗಳು. ಹ್ಞೂ, ಏನೋ ಒಂದು ಹೇಳೋಣ, ಸುಮ್ಮನೆ ಇರು.
ಅತ್ತೆ.
ಇದೇನು, ಯಾರು ಸೀರೆ?
ಏ, ಕೊಡು ಅಮ್ಮನ್ಗೆ, ಕೊಡು ಅಮ್ಮನ್ಗೆ ಸೀರೆ.
ಅಲ್ಲಪ್ಪ, ಮೊದಲನೇ ಸತಿ ನಮ್ಮ ಮನೆಗೆ ಬಂದವಳೆ, ಸೊಸೆಗೆ ಏನು ತಂದು ಕೊಟ್ಟಿಲ್ಲ, ಒಂದು ಜಾಕೆಟ್ ಪೀಸನ ತಂದು ಕೊಟ್ಟಿಲ್ಲ. ಆ ಹೆಂಗ್ಸು ತಕೊಂಡೋಗಿ ಆ ಹೆಂಗ್ಸ್ಕ ಇಷ್ಟು ಬೆಲೆ ಬಾಳೋ ಸೀರೆ ಕೊಡೋದಂದ್ರೆ ಎಂತ ಮಾತಪ್ಪ?
ನೋಡುತ್ತೆ, ಅವ್ರ ಪರಿಸ್ಥಿತಿಗಳು ಹೆಂಗಿರ್ತವೇನೋ ನಮಗೆ ತಿಳಿದು. ನಮ್ಮ ಮನೆಗೆ ಬಂದ ಅತಿಥಿಗಳನ್ನ ನಾವು ಚೆನ್ನಾಗಿ ಭಾವಿಸಿ ಕಳಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ, ಆಯಿತಾ? ಬ್ಯಾಗಕ್ಕೆ ಇಕ್ಬಿಟ್ಟು ಒಂದಷ್ಟು ಬಾಳೆಹಣ್ಣು ಅವೆಲ್ಲ ಇಕ್ಬಿಟ್ಟು ಕೊಡ್ರಿ, ಕೊಟ್ಟು ಕಳಿಸ್ರಿ. ಅವ್ರು ನಾಲ್ಕಾರ ಹತ್ರ ಹೇಳ್ಕೊಬೇಕು, ಇಂಥವ್ರ ಮನೆಗೆ ಹೋಗಿದ್ರಪ್ಪ, ಇಷ್ಟು ಚೆನ್ನಾಗಿ ಭಾವಿಸಿದ್ರಪ್ಪ ಅಂತ, ಆಯಿತಾ? ಏನು ಬಂಗಾರ ಬಗ್ಸಿ ಕಟ್ ಕಳಿಸ್ತಾ ಇಲ್ಲ, ಸೀರೆ ಒಂದು ಕೊಡು.
ಎಲ್ಲಿಂದ ತಂದೆ ಈ ಸೀರೆ?
ಏ, ನಾನು ಮೈದಾ ಹಿಟ್ಟು ತರಕ್ಕೆ ಹೋಗಿದ್ದು ಒಂದೇ ಆಯ್ತಾ, ಅಲ್ಲೆಲ್ಲ ಸೀರೆಗಳು ತಕಂತ ಇದ್ರು ಹೆಂಗಸರು, ಅದಕ್ಕೆ ನಾನು ಒಂದು ಎತ್ಕೊಂಬಂದೆ. ಹೆಂಗು ಯಮ್ಮನ್ ಜ್ಞಾಪಕ ಬಂದು ಎತ್ಕೊಂಬಂದೆ. ಹಿಂದಡಿ ಕೊಡ್ರಿ ಅಮ್ಮನ್ಗ, ನಾನು ಆ ತೋಟ ಕಡೆ ಹೋಗ್ಬೇಕು, ಅಷ್ಟು ಕೆಲಸ ಇದೆ, ಕಟ್ ಕಳಿಸ್ರಂತೆ. ಹಾಂ.
ಹ್ಞೂ ಸರಪ್ಪ, ಆಯಿತು. ನೋಡ್ದೇನೆ ನಿನ್ ಗಣ್ಣು, ಅವಳು ಬಿಕಾರಿ ಬಂದಾಗ ಬಂದವಳೆ ಇಂಥ ಸೀರೆ ಕಣ್ಣಾಗ ನೋಡಿ ಅವಳೇ ಇಲ್ಲ. ಹ್ಞೂ, ಊಟದಾಗಿಂದ ಅವಳಿಗೆ ಈ ಸೀರೆ ಕೊಡ್ಬೇಕಾ? ಇರಮ್ಮ, ಬರ್ತೀನಿರು. ಅಯ್ಯೋ, ಅದೇನು ಮನುಷ್ಯನೋ ಏನಪ್ಪ, ತೂ, ಮಾತಾಡಿದ್ರೆ ಕೆಟ್ಟೋರು ನಾವು. ಆ ಸೀರೆ ಕುಡಿತಾ, ಈ ಸೀರೆ ಬ್ಯಾಗಕ್ಕೆ ಕಟ್ಕಳ್ಸು. ಈ ಸೀರೆ ಆ ಅಮ್ಮನ ಹೋಗ್ತಾಗೆ ತಕ್ಕನಾತು. ಇದ್ಯಾವ್ದು ಹಿಂಗದೆ? ಏ, ಯಾವಾಗ ನೀನೇ ತಕೊಂಡಿದ್ದಲ್ಲ, ಬೇಡ ಅಂತ ಪಕ್ಕಾಕಿದ್ದಲ್ಲ. ಹ್ಞೂ ಸರಿ ಸರಿ, ಬ್ಯಾಗಕ್ಕೆ ಇಕ್ಕೊಂಡು ಎತ್ಕೊಂಬೇಕು. ಇಂದ, ಈ ಸೀರೆನ ಭದ್ರವಾಗಿ ನನ್ನ ಪೆಟ್ಟಾಗಿಕ್ಕು, ನಿಮ್ಮ ಬೀರುವಾಗಿ ಇಕ್ಬೇಡ್ರೆ. ಯಾವಾಗ ನಿಮ್ಮ ಯಜಮಾನ್ ತೆಗಿತಾ ಇರ್ತಾನೆ, ತಿರ್ಗಾ ಕಣ್ಣಿಗೆ ಬಿತ್ತಂದ್ರೆ ಜಗಳಕ್ಕೆ ಬರ್ತಾನೆ. ಈ ಸೀರೆನ ಭದ್ರವಾಗಿ ಎತ್ತಿಕ್ಬಿಟ್ಟು ಆ ಸೀರೆನ ಆಯಮ್ಮನ ಬ್ಯಾಗಕ್ಕೆ ಇಕ್ಕು, ಸರಿನಾ? ಹ್ಞೂ ಸರಿ, ನಾನು ಹೋಗಿ ಮಾತಾಡಿಸ್ತಾ ಇರ್ತೀನಿ. ಎತ್ಕೊಂಡೋಗು, ಎತ್ಕೊಂಡೋಗೆ. ಎತ್ತೋದ್ಲು, ಇಲ್ಲೇ ಬಿತ್ತಿದ್ಲು. ಏನಮ್ಮ, ಬಾಮ್ಮ ಇಲ್ಲಿ. ಏನೋ ನಿನ್ನ ಹೆಸರು? ಇಲ್ಲ, ಬ್ಯಾಗ್ ಎಲ್ಲಿ? ಅಯ್ಯೋ, ಮರ್ತೆ ಹೋಗ್ತೀನಿ ನೋಡಿ. ಇನ್ನ ಎರಡು ದಿವಸ ಇರಮ್ಮ, ಹೋಗಿ ಅಂತೆ. ಇಲ್ಲಮ್ಮ, ಅವ್ರು ಇವರು ಹೊಲಗಳು ಕೊಯ್ಯಕ ಕೂಗ್ತಾ ಇರ್ತಾರೆ. ಸುಮ್ಮನೆ ನಮ್ಮ ಕೋದಂಡ ನೋಡಿ ಜಾಸ್ತಿ ದಿನ ಆಯ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬನ್ನೆ. ಕೂಲಿನ ಅಲ್ಲಿ ಸಿಗ್ತಾ ಇರ್ತದೆ, ಯಾಕ ಇನ್ನ ಬ್ಯಾಸ್ಗೆ ಬಂತಂದ್ರೆ ಯಾರು ಕೂಗೋರಿಲ್ಲ. ಓ, ಕೂಲಿ ಕೊತ್ತೀಯೇನು? ಹ್ಞೂ, ಓದ್ತೀನಮ್ಮ. ಮತ್ತೆ ಮೊನ್ನೆ ನಮ್ಮ ಹೊಲ ಕೊಯ್ಯೋದಿತ್ತು, ಬರ್ಬೋದಾಗಿತ್ತಲ್ಲ. ನಾವು ಹತ್ತು ರೂಪಾಯಿ ಹೆಚ್ಚಾಗಿ ಯಾಕೆ ಕೊಡ್ತಾ ಇದ್ರಲ್ಲ. ಹ್ಞೂ ಹೌದಾ? ದುಡ್ಡೇನು ಕೊಡೋದು ಬೇಡಮ್ಮ, ಏನಾರ ಕೆಲಸ ಇದ್ರೆ ಹೇಳ್ರಿ, ಬಂದು ಮಾಡ್ಕೊಡ್ತೀನಿ. ಹ್ಞೂ ಸರಿ ಆಯ್ತು. ಇಲ್ಲಾಂದ್ರೆ ನಮ್ಮನೆಗೆ ಕೆಲಸ ಮಾಡ್ಕೊಂಡಿದ್ದು ಹೋಗ್ಬಿಡು. ಹ್ಞೂ ಆರಾಮಾಗೆ. ಏನು ಕೆಲಸ ಇರ್ತದಮ್ಮ? ಪಾತ್ರೆ ಉಜ್ಜೋದು, ಕಸ ಗುಡ್ಸೋದು, ನಿನ್ನ ಮಗನು ಕುರಿಗೆ ಮೇಯ್ಸ್ಕೊಂಬತ್ತಾನೆ, ಎರಡು ಎಮ್ಮೆ ಅವೆ, ಆ ಎಮ್ಮೆ ನೋಡ್ಕೊಳೋದು, ಹಾಲು ಕರಿಯೋದು, ತೋಟದ ಹತ್ರಕ್ಕೆ ಹೋಗೋದು, ಕಳೆ ಹೊರಿಯೋದು, ಹ್ಞೂ ದನಗಳಿಗೆ ಹುಲ್ ತಂದು ಹಾಕೋದು, ಎಷ್ಟು ಕೆಲಸ ಇರ್ತದೆ. ಮಾಡ್ಕೊಂಡು ಆರಾಮಾಗಿ ನಮ್ಮನೆಗೆ ಇರ್ಬೋದಲ್ಲ, ಹೊಟ್ಟೆ ತುಂಬ ಊಟ ತಿನ್ಕೊಂಡು. ನನ್ನ ಮಗನ್ಕ, ದೊಡ್ಡ ಮಗನ್ಕ ಹೇಳ್ಬಿಟ್ಟು ಬರ್ತೀನಿ ಅಲ್ಲಮ್ಮ. ದಿನಕ್ಕಿಷ್ಟು ಅಂತ ದುಡ್ಡು ಹಾಕ್ಕೊಡ್ತೀನಿ, ಬಾ ನಮ್ಮನೆಗೆ ಕೆಲಸ ಮಾಡ್ಕೊಂಡಿರು. ಹ್ಞೂ ಮೂರೊತ್ತು ಊಟ ಕೊಡ್ತೀರಿ ಅಂದರೆ ನಾವು ಬಿಸಿ ಬಿಸಿ ಊಟ ಕೊಡಲ್ಲಮ್ಮ, ಇರೋದನ್ನ ಹೇಳ್ಬೇಕು, ಇಲ್ದಿದ್ದು ಹೇಳ್ಕೊಡ್ತು. ಬೆಳಗ್ಗೆಂದು ರಾತ್ರಿ ಕೊಡ್ತೀರಿ, ರಾತ್ರಿಂದು ಬೆಳಗ್ಗೆ ಕೊಡ್ತೀರಿ, ಅದನ್ನೇ ತಿನ್ಬೇಕು ನೀನು. ಸರಮ್ಮ, ನನ್ನ ಮಗನ ಕೇಳ್ತೀನಿ. ಹ್ಞೂ ಹೋಗು ಅಂತಂದರೆ ಬರ್ತೀನಿ. ಹ್ಞೂ ಸರಿ, ಆಗ್ಬೋದು. ಎತ್ಕೊಂಬಾರ ಬ್ಯಾಗು, ನಾನು ಅಳಿನ ಸೀರೆ ತಂದವನಮ್ಮ, ನಿಂಕ ಸೀರೆ ತಂದವನೇ. ಅಯ್ಯೋ, ಏನಕ್ಕಮ್ಮ ಅವೆಲ್ಲ ನೀನು? ಇರ್ಲಿ ಇರ್ಲಿ, ಪರವಾಗಿಲ್ಲ, ಉಟ್ಕೊಂಡು ಹೋಗು. ಬ್ಯಾಗಾಗಿ ಇಕ್ಕೊಳ್ಳೆ ಸೀರೆ, ಒಬ್ಬಟ್ಟಿಗೂ ಕೊಡು ಅಂತನ್ನಮ್ಮ. ನನಗೆ ತಿಗ್ಲಮ್ಮ, ನೀನು ಹೋಗೋ ದಾರ್ಯಾಗ ಮಶಾಣಗಳು. ಹ್ಞೂ ತಿರ್ಗಿ ಹೆಚ್ಚು ಕಮ್ಮಿ ಆಗಿ ಅಯ್ಯೋ ಇಂಥವ್ರ ಮನೆಗೆ ಹೋಗಿ ಹಿಂಗೆ ಆಗೋಯ್ತು ಅನ್ನೋ ಹೆಸರು ಹೊತ್ಕೊಳಕ ನಂಗೆ ಬೇಜಾರು. ಹ್ಞೂ ಅದಕ್ಕೇನೆ ಒಬ್ಬಟ್ಟಿಗೆ ಏನು ಕೊಡಿಲ್ಲ. ಪರವಾಗಿಲ್ಲ ಬಿಡಮ್ಮ, ಪರವಾಗಿಲ್ಲ. ಹ್ಞೂ ಸರಿ, ಹೋಗ್ಬಿಟ್ಟು ಬಮ್ಮ, ದೇವ್ರು ಒಳ್ಳೇದು ಮಾಡಲಿ.
ತಿರ್ಕೊಂತೀನಿ ನೋಡಿ ತಂಗವಳೆ ಈ ಅಮ್ಮನ್ಕ ಒಬ್ಬ ತುಟ ಒಬ್ಬ ತುಟ ಅಮ್ಮನ್ಕ ದಂಡ ಎಲ್ಲ ಶಾರದಿ ಸುಪ್ನಾತಿ ಮಾಡಿದ್ದಮ್ಮ ಕೆಲಸ. ಅವಳ ಅವಳು ಎಂಥವಳ ಅವಳು ಕಂತ್ರಿ ಮುಂಡೆ ಊರೇ ಬಿಟ್ಬಿಟ್ಲಮ್ಮ, ಊಟದ ಮನೆಗೆ ಅವಳಂತೆ. ಎತ್ತೋತಾಳೆ ಬತ್ತಾಳೆ ಸುಮ್ಮನೆ ಒಂದಲ್ಲ ಒಂದು ದಿವಸ ಅವಳಿಗೆ ಪೂಜೆ ಮಾಡ್ತೀನಿ ವ್ಯವಸ್ಥೆ ಮುಂದಕ.
ಮುಂದುವರಿಯುವುದು.